ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ IMAM OLEKAR YouTube channel. Friends, ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿದೆ. ಏನಪ್ಪ ಅಂತ ಹೇಳಿದ್ರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಂಡಿಯನ್ ಇಂಡಿಯನ್ ಆಂಬುಲೆನ್ಸ್ ಮೋಡನ್ನು ಹೇಗೆ ನೀವು ಇನ್ಸ್ಟಾಲ್ ಮಾಡೋದು ನಿಮ್ಮ ಒಂದು ಆಂಡ್ರಾಯ್ಡ್ ಮೊಬೈಲ್ನಲ್ಲಿ ಅನ್ನೋದನ್ನು ಪೂರ್ತಿಯಾಗಿ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ಹೇಗೆ ನೀವು ಇಂಡಿಯನ್ ಆಂಬುಲೆನ್ಸ್ ಮೋಡನ್ನು ಡೌನ್ಲೋಡ್ ಮಾಡೋದು ಅಂತಕ್ಕಂಥದ್ದನ್ನು ಕೂಡ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೇನೆ ಫ್ರೆಂಡ್ಸ್. ಹಾಗಾದರೆ ಈ ಒಂದು ವಿಡಿಯೋ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನೀವು ಇನ್ನೂ IMAM OLEKAR YouTube ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ IMAM OLEKAR YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಫ್ರೆಂಡ್ಸ್, ಈ ಒಂದು ಚಾನಲ್ನಲ್ಲಿ ಗೇಮ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಸೊ ಪೂರ್ತಿ ವಿಡಿಯೋಗಳನ್ನು ನೀವು ಆನಂದಿಸ್ಬೋದು ಹಾಗೂ ಬೆಲ್ ಐಕನನ್ನು ಒತ್ತಿ ನಮ್ಮ ಒಂದು ಎಲ್ಲ ವೀಡಿಯೋಸ್ಗಳನ್ನು ನೀವು ಎಂಜಾಯ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್, ನಾನು ನಿಮಗೆ ಇಂಡಿಯನ್ ಆಂಬುಲೆನ್ಸ್ ಮೋಡನ್ನು ಹೇಗೆ ಡೌನ್ಲೋಡ್ ಮಾಡಿ ನಿಮ್ಮ ಒಂದು ಸ್ಕ್ರೀನ್ ಟಚ್ ಮೊಬೈಲ್ನಲ್ಲಿ ಆಟವಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಸೊ ಫ್ರೆಂಡ್ಸ್, ನಿಮ್ಮ ಹತ್ರ ನಿಮ್ಮ ಒಂದು ಮೊಬೈಲಲ್ಲಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ಮೇಲೆ ನಾನು ಇಲ್ಲಿ ಯಾವ ರೀತಿ ಟೈಪ್ ಮಾಡ್ತಿದ್ದೇನೋ ಇದೇ ರೀತಿ ನೀವು ಕೂಡ ಟೈಪ್ ಮಾಡಬೇಕಾಗುತ್ತೆ. ಸೊ ಚೆನ್ನಾಗಿ ನೋಡ್ಕೊಳ್ಳಿ. H A R I V I D S ಹರಿವಿಡ್ಸ್ ಅಂತ ಟೈಪ್ ಮಾಡಿ, ಎಫ್ ಎಚ್ ಅಂತ ಟೈಪ್ ಮಾಡಿ ಫ್ರೆಂಡ್ಸ್, ವಿ ನೈನ್ ಅಂತ ಟೈಪ್ ಮಾಡಿ, ಆಂಬುಲೆನ್ಸ್ ಅಂತ ಟೈಪ್ ಮಾಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಕ್ರೋಮ್ ಬ್ರೌಸರಲ್ಲಿ ಗೂಗಲ್ನಲ್ಲಿ ಈ ಥರ ಟೈಪ್ ಮಾಡಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು. ಸೊ ಫ್ರೆಂಡ್ಸ್, ಇದಾದ ನಂತರ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಟೈಪ್ ಮಾಡಿ ಸರ್ಚ್ ಮಾಡಬೇಕಾಗುತ್ತೆ ನಿಮ್ಮ ಕ್ರೋಮ್ ಬ್ರೌಸರ್ನಲ್ಲಿ. ಸೊ ಸರ್ಚ್ ಮಾಡಿದ ಮೇಲೆ ಫ್ರೆಂಡ್ಸ್, ಈ ಥರ ವೆಬ್ಸೈಟ್ಗಳು ಓಪನ್ ಆಗುತ್ತವೆ. ಸೊ ಈ ಸರ್ ಈ ಥರ ಸೈಟ್ಗಳು ಓಪನ್ ಆದಮೇಲೆ ಫ್ರೆಂಡ್ಸ್, ಮೇಲಕ್ಕೆ ಸ್ಕ್ರೋಲ್ ಡೌನ್ ಮಾಡಿ. ಸೊ ಇಲ್ಲಿ ಫಸ್ಟ್ನೇ ವೆಬ್ಸೈಟ್ ನೋಡ್ತಾ ಇರ್ಬೋದು, ಹರಿವಿಡ್ಸ್ ಫ್ರೀ ಬಸ್ ಮೋಡ್ ಅಂತ. ಸೊ ಇದ್ರ ಮೇಲೆ ಟೈಪ್ ಮಾಡಿ. ಟೈಪ್ ಮಾಡಿದ ಮೇಲೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇವರೇ ತ ಇವರು ತಯಾರು ಮಾಡಿರ್ತಾರೆ ಈ ಆಂಬುಲೆನ್ಸ್ ಮೋಡನ್ನು. ಸೊ ಇಲ್ಲಿ ಬಸ್ ಮೋಡ್ಸ್ ಅಂತ ಇದೆ ಕೆಳಗಡೆ, ಆ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆ. ಸೊ ಬಸ್ ಮೋಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಥರ ವೆಬ್ಸೈಟ್ ಓಪನ್ ಆದಮೇಲೆ ಫ್ರೆಂಡ್ಸ್, ಆಂಬುಲೆನ್ಸ್ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನೀವು ಆಂಬುಲೆನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು ಕೆಳಗಡೆ ಒಂದು ಕೀ ನಂಬರನ್ನು ನಿಮಗೆ ಹಾಕಬೇಕಾಗುತ್ತೆ. ಸೊ ನಾನು ಯಾವ ರೀತಿ ಕೀ ನಂಬರ್ ಹಾಕ್ತೇನೋ ಇದೇ ರೀತಿ ನೀವು ಕೂಡ ಕೀ ನಂಬರನ್ನು ಹಾಕಬೇಕಾಗುತ್ತೆ. ಹಾಕಿದ ಮೇಲೆ ನಿಮ್ಗೆ ಡೌನ್ಲೋಡ್ ಸಿಗುತ್ತೆ. ಚೆನ್ನಾಗಿ ನೋಡ್ಕೊಳ್ಳಿ, ಒನ್ ಜೀರೋ ಏಯ್ಟ್ ಜೀರೋ ಈ ಥರ ಕೀ ನಂಬರನ್ನು ಪಾಸ್ವರ್ಡನ್ನು ಹಾಕಿ ಡೌನ್ಲೋಡ್ ಬಟನ್ ಮೇಲೆ ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನು ಇವಾಗ ಕೂಡ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದೇನೆ. ಸೊ ನೋಡಿ ಫ್ರೆಂಡ್ಸ್, ನಾನು ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಶೇರ್ ಮೂಡ್ಸ್ ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿಂದ ಈ ಒಂದು ವೆಬ್ಸೈಟ್ ಓಪನ್ ಆದ ನಂತರ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆ. ಈ ಒಂದು ಬಟನ್ ಮೇಲೆ ಟ್ಯಾಪ್ ಮಾಡಿದ ನಂತರ ಫ್ರೆಂಡ್ಸ್ ಒಂದು ಆ್ಯಡ್ ಪೇಜ್ ಓಪನ್ ಆಗುತ್ತೆ. ಸೊ ಆ ಒಂದು ಆ್ಯಡ್ ಪೇಜನ್ನು ನೀವು ಡಿಲೀಟ್ ಮಾಡಬೇಕಾಗುತ್ತೆ, ಮತ್ತೆ ಬ್ಯಾಕ್ ಬರಬೇಕಾಗುತ್ತೆ. ಸೊ ಮತ್ತೆ ನೀವು ಬ್ಯಾಕ್ ಬಂದ ನಂತರ ಆಟೋಮೆಟಿಕ್ಕಾಗಿ ಈ ಒಂದು ಆಂಬುಲೆನ್ಸ್ ಫೈಲ್ ಈ ಪೇಜನ್ನು ಕ್ಯಾನ್ಸಲ್ ಮಾಡಿ ಬ್ಯಾಕ್ ಬನ್ನಿ ಫ್ರೆಂಡ್ಸ್, ಏನು ಡೌನ್ಲೋಡ್ ಮಾಡ್ಕೋಬೇಡಿ. ಸೊ ನೆಕ್ಸ್ಟ್ ಆಟೋಮೆಟಿಕ್ಕಾಗಿ ಈ ಒಂದು ಆಂಬುಲೆನ್ಸ್ ಮೋಡ್ ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ನಂತರ ನೀವು ಈ ಒಂದು ಆಂಬುಲೆನ್ಸ್ ಮೋಡನ್ನು ಹೇಗೆ bus simulator indonesia ದಲ್ಲಿ ಹಾಕಬೇಕು ಅನ್ನೋದನ್ನು ನಾನು ಇವಾಗ ತಿಳಿಸ್ಕೊಡ್ತಿದ್ದೀನಿ. ಸೊ ಫ್ರೆಂಡ್ಸ್, ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಇವಾಗ ನೀವು ಕ್ರೋಮ್ ಬ್ರೌಸರ್ನಲ್ಲಿ ಡೌನ್ಲೋಡ್ ಮಾಡಿದಂಥ ಫೈಲನ್ನು ಹೇಗೆ ನೀವು bus simulator indonesia ದಲ್ಲಿ ತ ಹಾಕಬೇಕು ಅನ್ನೋದನ್ನು ಇವಾಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಡೌನ್ಲೋಡ್ ಫೈಲ್ಸನ್ನು ಓಪನ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಹರಿವಿಡ್ಸ್ ಅಂತ ಜಿಪ್ ಫೈಲ್ ಕಾಣ್ತಾ ಇದೆ. ಸೊ ಈ ಒಂದು ಫೈಲನ್ನು ಇಲ್ಲಿ ಇದೇ ಫೋಲ್ಡರ್ನಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇವಾಗ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಇಲ್ಲಿ ನೋಡ್ಬೋದು. ಅದ್ರ ಮೇಲೆ ಒಂದ್ಸಾರಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಇಲ್ಲಿ ಎಕ್ಸ್ಟ್ರಾಕ್ಟ್ ಅಂತ ಫೈಲ್ ಕಾಣ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇದೇ ಒಂದು ಫೋಲ್ಡರ್ನಲ್ಲಿ ಡನ್ ಅಂತ ಒತ್ತಿ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಮೇಲೆ ಒಂದು ಫೋಲ್ಡರ್ ರೆಡಿ ಆಗುತ್ತೆ. ಆ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಒಂದು ಆಂಬುಲೆನ್ಸ್ ಮೋಡು ನಿಮ್ಮ ಒಂದು ಆಂಬುಲೆನ್ಸ್ ಫೈಲ್ ಇಲ್ಲಿ ಇರ್ತಕ್ಕಂಥದ್ದು. ಇದನ್ನು ಇಲ್ಲಿಂದ ಮೂವ್ ಮಾಡಬೇಕಾಗುತ್ತೆ. ಸೊ ಮೂವ್ ಇಂಟರ್ನಲ್ ಸ್ಟೋರೇಜನ್ನು ಆಯ್ಕೆ ಮಾಡಿ. ಇಲ್ಲಿಂದ ಫ್ರೆಂಡ್ಸ್ ಬಸ್ ಅಂತ ಕಾಣ್ತಾ ಇದೆ. ಬಸ್ ಅಂತಕ್ಕಂಥ ಫೈಲ್ ಫೋಲ್ಡರ್ನ ಓಪನ್ ಮಾಡಿ. ಇಲ್ಲಿ ಮೂಡ್ಸ್ ಅಂತ ಕಾಣ್ತಾ ಇದೆ. ಮೂಡ್ಸ್ ಫೋಲ್ಡರ್ನಲ್ಲಿ ಇದನ್ನು ಮೂವ್ ಮಾಡಿ ಆ ಒಂದು ಬಸ್ ಆಂಬುಲೆನ್ಸ್ ಮೋಡನ್ನು ಇಲ್ಲಿಗೆ ಹಾಕಬೇಕಾಗುತ್ತೆ. ಸೊ ನಾನು ಇವಾಗ ಮೂವ್ ಮಾಡಿದೆ. ಮೂವ್ ಮಾಡಿದ ಮೇಲೆ ಫ್ರೆಂಡ್ಸ್ ಇಲ್ಲಿಂದ ನೀವು ಡೈರೆಕ್ಟಾಗಿ ನಿಮ್ಮ ಒಂದು bus simulator indonesia ಗೇಮನ್ನು ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾನು ಇವಾಗ bus simulator indonesia ಗೇಮನ್ನು ಓಪನ್ ಮಾಡ್ಕೋತಿದ್ದೇನೆ. ಸೊ ನೀವು ಕೂಡ ಓಪನ್ ಮಾಡ್ಕೊಳ್ಳಿ. ಹೇಗೆ ಆಂಬುಲೆನ್ಸ್ ಮೋಡನ್ನು ಇನ್ಸ್ಟಾಲ್ ಮಾಡ್ಬೋದು ಅಂತಕ್ಕಂಥದ್ದನ್ನು ಪೂರ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಪ್ಲೀಸ್ ಚಾನಲಲ್ಲಿ ನೀವೇನು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಓಪನ್ ಆದಮೇಲೆ ನನ್ನ ಇನ್ನೂ K S R T C bus ಮೋಡ್ಗಳನ್ನು install ಮಾಡಿಟ್ಟಿದ್ದೇನೆ. So ನೀವಿನ್ನೂ ವಿಡಿಯೋ ನೋಡಿಲ್ಲ ಅಂದರೆ ಚಾನಲಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಮೋಡ್ ಮೇಲೆ ಒತ್ತಿ ಮೋಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಹರಿ ವಿಡ್ಸ್ ಅಂತ ಇದೆ. ಸೊ ಹರಿ ವಿಡ್ಸ್ ಅಂತ ಬಂದಿದೆ ನಮ್ಮ ಒಂದು ಆಂಬುಲೆನ್ಸ್ ಮೋಡ್. ಅದಾದ ನಂತರ ಫ್ರೆಂಡ್ಸ್ ಗ್ಯಾರೇಜ್ ಮೇಲೆ ಒತ್ತಿ, ಗ್ಯಾರೇಜ್ ಮೇಲೆ ಒತ್ತಿದ ನಂತರ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಒಂದು ಆಂಬುಲೆನ್ಸ್ ಇನ್ಸ್ಟಾಲ್ ಆಗಿದೆ. ಸೊ ಇದನ್ನು ನಿಮಗೆ ಪ್ಲೇ ಮಾಡಿ ಕೂಡ ತೋರಿಸ್ತೇನೆ ಫ್ರೆಂಡ್ಸ್, ಯಾವ ರೀತಿ ಇದೆ ಆಂಬುಲೆನ್ಸ್ ಅಂತೇಳಿ. ಚೆನ್ನಾಗಿದೆ ಫ್ರೆಂಡ್ಸ್, ಮಾಸ್ಕ್ ಹಾಕೊಂಡು ಎಲ್ಲ ಚೆನ್ನಾಗಿ ವೆಹಿಕಲ್ ತುಂಬ ಚೆನ್ನಾಗಿ ಇನ್ಸ್ಟಾಲ್ ಆಗಿದೆ. ಸೊ ಫ್ರೆಂಡ್ಸ್, ಈ ಒಂದು ಮೋಡನ್ನು ಚೆನ್ನಾಗಿ ತಯಾರು ಮಾಡಿದ್ದಾರೆ. ಸೊ ನಮ್ಮ indian ambulance mod ಅಂತಕ್ಕಂಥದ್ದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು ಹಿಂದ್ಗಡೆ ಪೇಷಂಟ್ಗಳು ಇದ್ದಾರೆ, ಅವರು ಕೂಡ ಮಾಸ್ಕ್ ಆಗಿ ರೆಡಿ ಆಗಿದ್ದಾರೆ ಫ್ರೆಂಡ್ಸ್. ಇದರ ಒಂದು ಗ್ರಾಫಿಕ್ಸನ್ನು ನೋಡ್ತಿರೋದು ಫ್ರೆಂಡ್ಸ್, ಇದು ಫೋರ್ಸ್ ಟ್ರಾವೆಲರ್ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿಂದ ಫ್ರೆಂಡ್ಸ್ ನೀವು ಇಲ್ಲಿ ಯೂಸ್ ಅಂತ ಇದೆ, ಯೂಸ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಯೂಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಫ್ರೆಂಡ್ಸ್ ನಾನಿವಾಗ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ ಈ ಒಂದು ಮೋಡ್ ಯಾವ ರೀತಿ ಬರುತ್ತೆ ಅಂತೇಳಿ. ಸೊ ಪ್ಲೇ ಮಾಡೋದಕ್ಕೆ ಫ್ರೆಂಡ್ಸ್ ಇಲ್ಲಿ ನೀವು ಒಂದು ಮ್ಯಾಪನ್ನು ಚಾಯ್ಸ್ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ಚಾಯ್ಸ್ ಮಾಡಿದ್ದೇನೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆಲ್ರೆಡಿ ನಮ್ಮ ಒಂದು ಆಂಬುಲೆನ್ಸ್ ಮೋಡ್ ಇನ್ಸ್ಟಾಲ್ ಆಗಿದೆ. ಸೊ ಇದರಲ್ಲಿ ಯಾವ್ಯಾವ ಥರ ಫ್ಯೂಚರ್ಸ್ ಇದೆ ಅಂತಕ್ಕಂಥದ್ದನ್ನು ನಾನು ಕ್ಲಿಯರ್ ಆಗಿ ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಈ ಒಂದು ಫೋರ್ಸ್ ಟ್ರಾವೆಲರ್ ಡ್ರೈವರ್ ಮಾಸ್ಕ್ ಹಾಕಿದ್ದಾನೆ ಫ್ರೆಂಡ್ಸ್. ಹಾಗೂ ಇದರ ಒಂದು ಲೈಟ್ಗಳು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಹಾಗೂ ಇದು ನೋಡಲಿಕ್ಕೆ ತುಂಬ ಗ್ರಾಫಿಕ್ಸ್ ಉಳ್ಳದಾಗಿದೆ ಫ್ರೆಂಡ್ಸ್. ಮೇಲ್ಗಡೆ ಮೂರು ನಂಬರ್ ಒತ್ತಿದರೆ ಮೇಲ್ಗಡೆ ಡೋರ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಎರಡು ನಂಬರ್ ಒತ್ತಿದಾಗ ಅದರಲ್ಲಿರ್ತಕ್ಕಂಥ ಪೇಷೆಂಟ್ ಹೊರಗಡೆ ಬರ್ತಕ್ಕಂಥದ್ದು ಫ್ರೆಂಡ್ಸ್. ನಾನು ಇವಾಗ ನಿಮಗೆ ಎಲ್ಲ ಡೀಟೇಲ್ ಆಗಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಇವಾಗ ನಾನು ಎರಡು ನಂಬರ್ ಒತ್ತಿದ ನಂತರ ಒಳಗಡೆ ಇರ್ತಕ್ಕಂಥ ಪೇಷೆಂಟ್ ಪೇಷೆಂಟ್ ಹೊರಗಡೆ ಬರ್ತಕ್ಕಂಥದ್ದು ಫ್ರೆಂಡ್ಸ್. ಮೂರು ನಂಬರ್ ಒತ್ತಿದಾಗ ಅದರಲ್ಲಿ ಇರ್ತಕ್ಕಂಥ ಪೇಷೆಂಟ್ ಮತ್ತು ಅವರ ಕುಟುಂಬ ಸದಸ್ಯರೆಲ್ಲರೂ ಮಾಯವಾಗತಕ್ಕಂಥದ್ದು ಫ್ರೆಂಡ್ಸ್. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಈ ಥರ ಗ್ರಾಫಿಕ್ಸ್ ಉಳ್ಳ ಮೋಡ್ ಆಗಿದೆ ಫ್ರೆಂಡ್ಸ್. ಈ ಒಂದು ಗ್ರಾಫಿಕ್ಸನ್ನು ಆಟ ಆಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪ್ಲೇ ಮಾಡಿ, ಎಂಜಾಯ್ ಮಾಡಿ. ಹಾಗೂ ನಮ್ಮ ಚಾನಲಲ್ಲಿ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇದೇ ರೀತಿ ಗೇಮಿಂಗ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನಾನು ಮಾಡ್ತಿರ್ತೇನೆ ಫ್ರೆಂಡ್ಸ್. ನೀವಿನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಒಂದು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ತೆಗಳು. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ತುಂಬ thanks friends. ನೀ ಹಾಗೂ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳೊಡನೆ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೂ ಚಾನಲಲ್ಲಿ ನೀವು ಇನ್ನೂ ಹೊಸದಾಗಿ ಬಂದಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮೂಡ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್.